Trisha beauty care, Nandi medical ವೃತ್ತ, ಲಸ್ಸಿ ಕಾರ್ನರ್, JR complex, ಪ್ರಗತಿ ಗ್ರಾಮೀಣ ಬ್ಯಾಂಕ್ ಹತ್ತಿರ, ಬಂಗಾರಪೇಟೆ. ಮಾಲೀಕರು ಚಂದ್ರಕಲಾ. ಮೊಬೈಲ್ ಸಂಖ್ಯೆ 7975060615. ಉತ್ತಮ ಮೇಕಪ್ ಮದುವೆಗಳಿಗೆ ಮತ್ತು ಶುಭ ಕಾರ್ಯಗಳಿಗೆ ಒಮ್ಮೆ ಭೇಟಿ ನೀಡಿ. ಧನ್ಯವಾದಗಳು.
ತುಮಕೂರು ಜಿಲ್ಲೆ ಮಧುಗಿರಿ ತಾಲೂಕು ದೊಡ್ಡೇರಿ ಹೋಬಳಿ ಕೂನ್ನನಹಳ್ಳಿ ಮಾರಿಪಾಳ್ಯ ಶನಿಮಹಾತ್ಮರ ದೇವಸ್ಥಾನದಲ್ಲಿ ಬಹಳ ವಿಜೃಂಭಣೆಯಿಂದ ಕಾರ್ತಿಕ ಮಾಸದ ದೀಪೋತ್ಸವ ನೆರವೇರಿತು. ದೇವಸ್ಥಾನಕ್ಕೆ ಸಾವಿರಾರು ಮಂದಿ ಭಕ್ತರು ಬಂದು ದೀಪ ಬೆಳಗಿ ಕಣ್ಣು ತುಂಬಿಕೊಂಡರು. ದೇವಸ್ಥಾನದ ಧರ್ಮಾಧಿಕಾರಿ ಶ್ರೀ ಹನುಮಂತರಾಯಪ್ಪನವರು ಹಾಗೂ ದೇವಸ್ಥಾನದ ಅರ್ಚಕರಾದ ಶ್ರೀ ಮಂಜುನಾಥ್ ರವರು ಹಾಗೂ ಅಪಾರ ಭಕ್ತಾದಿಗಳು ಬಹಳ ವಿಜೃಂಭಣೆಯಿಂದ ದೀಪ ಬೆಳಗಿಸುವುದರ ಮೂಲಕ ಶನಿದೇವನ ಕೃಪೆಗೆ ಪಾತ್ರರಾದರು. ವರದಿ Trisha Kirana Kannada news, H. G. Prakash.
Status ಬೇಡಪ್ಪ, ಸ್ಟೇಟಸ್ ಯಾರು ಹಾಕ್ಬೇಡಿ. ಏ, ಸ್ಟೇಟಸ್ ಮಾತ್ರ.